ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಚುರುಮರಿಯಿಂದ ವಡ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಭಾಳ ಸುಲಭ ಮತ್ತು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತವು. ಬರೀ ಹೆಂಗಿದ್ರೆ ಮಾಡೋದು ಹೆಂಗೆ ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು 2 ಕಪ್ನಷ್ಟು ಚುರುಮುರಿ ಅಥವಾ Murmure ಅಂತಾರಲ್ಲ, ಅಥವಾ ಕಳ್ಳೆಪುರಿ ಅಂತಾರೆ ಬೆಂಗಳೂರು ಸೈಡ, ಈ 2 ಕಪ್ನಷ್ಟು ಚುರುಮುರಿಯನ್ನು ಚಲೋ ತಂಗ ನೀರೊಳಗೆ ನಾನು ನೆನೆಸಿಟ್ಕೊಂಡಿನಿ. ಚಲೋ ತಂಗ ಈ ರೀತಿ ನೀರೊಳಗೆ ಹಾಕಿ ನೆನೆಸಿಟ್ಕೋಬೇಕು. ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈ ಥರ ನೆಂದಾದಮೇಲೆ ಇದನ್ನೆಲ್ಲ ಸ್ವಲ್ಪ ಹಿಸುಕ್ಕೊಂಡು ತಕ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಡ್ರಿ. ಈ ಥರ ನೀರನ್ನೆಲ್ಲ ಹಿಸುಕಿ ತಕ್ಕೊಂಡ್ಬಿಡ್ಬೇಕು. ತಕ್ಕೊಂಡು ಒಂದು ಕಡೆ ಹಾಕ್ಕೊಂಡು ಇಟ್ಕೊಳ್ರಿ. ಈಗ ಈ ನೆಂದಿರುವಂಥ ಚುರುಮರಿಯನ್ನು ಒಂದು ಬೌಲ್ಗೆ ಹಾಕೋತೀನಿ. ಇದಕ್ಕೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡಿನಿ. ಮತ್ತು ಕರಿಬೇವನ್ನು ಕೂಡ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿನಿ. ಮತ್ತು ಕೊತ್ತಂಬರಿಯನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಮತ್ತು 1 ಸ್ಪೂನಷ್ಟು ಮೊಸರನ್ನು ಹಾಕ್ಕೋಬೇಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನೆಲ್ಲ ಹಾಕ್ಕೊಂಡು ಚಲೋ ತಂಗ ಕೈಯಿಂದ ಇದನ್ನು ಕಲಿಸ್ಕೋಬೇಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಬೀಳೋದಿಲ್ಲ, ಯಾಕಂದ್ರೆ ಚುರುಮರಿ ಒಳಗೆ ಒಂದು ಸ್ವಲ್ಪ ನೀರು ಇರುತ್ತಲ್ಲ, ಅದು ನೀರು ಬಿಟ್ಕೊಳ್ತೈತಿ. ಬೇಕು ಅಂದ್ರೆ ಒಂದು 2ರಿಂದ 3 ಸ್ಪೂನಷ್ಟು ಮಾತ್ರ ನೀರನ್ನು ಸೇರಿಸ್ಕೋಬೋದು. ಈ ಥರ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಚುರುಮರಿ ಅದೆಲ್ಲ ಒಡಿಬೇಕು, ಅಂದ್ರೆ ಅದೆಲ್ಲ ಒಂಥರ ಸ್ವಲ್ಪ ಅರ್ಧಂಬರ್ಧ ಸ್ಮ್ಯಾಶ್ ಆಗಬೇಕು. ಈಗ ವಡ ಮಾಡ್ಕೊಳ್ಳೋಣಂತ ಕೈಯಿಂದ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಳ್ರಿ. ಸ್ವಲ್ಪ ಅದು ಜಿಗಿ ಜಿಗಿ ಇರ್ತೈತಿ, ಅದಕ್ಕೋಸ್ಕರ ಕೈಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದನ್ನು ವಡಾ ಶೇಪ್ ಒಳಗೆ ಈ ರೀತಿ ತಟ್ಕೋಬೇಕು. ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಕೊಳ್ರಿ. ಈ ರೀತಿ ಒಂದು ಹೋಲ್ ಮಾಡಿಕೊಂಡು ಈಗ ಕಾದಿರುವಂಥ ಎಣ್ಣೆಗೆ ನಾನು ಮಾಡಿರುವಂಥ ವಡೆಗಳನ್ನು ಹಾಕ್ಕೊತೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ವಡಾನ ನೀಟಾಗಿ ಒಳಗಡೆ ಎಲ್ಲ ಚಲೋ ತಂಗ ಬೇಯುವಂಗೆ ಕರ್ಕೋಬೇಕು. ಜೋರ ಉರಿ ಇಟ್ಕೊಂಡು ನೀವು ಕರೆದ್ಬಿಟ್ರಿ ಅಂದ್ರೆ ಒಳಗಡೆ ಎಲ್ಲ ಕರಿಯೋದಿಲ್ಲ. ಇದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಒಳಗಡೆ ಎಲ್ಲ ಕರಿಬೇಕು. ಈ ಥರ ಹೊಳಸಾಕೊಂಡು ನೀಟಾಗಿ ಎಲ್ಲನೂ ಕರ್ಕೊಂಬಿಡ್ರಿ. ನೋಡಿದ್ರಲ್ಲ, ಈಗ ನಮ್ಮದು ವಡ ಕರ್ದೈತಿ, ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತವು. ಮಳೆಗಾಲದೊಳಗೆ ನೀವು ಸಾಯಂಕಾಲ ಚಹಾ ಜೊತೆಗೆ ಇವನ್ನ ತಿಂದ್ರಿ ಅಂದ್ರೆ ಸಾಸ್ ಹಚ್ಕೊಂಡು ತಿನ್ನಿರಿ, ಅಥವಾ ಕೊಬ್ಬರಿ ಚಟ್ನಿ ಬೇಕಾದರೂ ಹಚ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತವೆ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.